ಯೇಸು ಕ್ರಿಸ್ತರ ಮಧುರ ನಾಮದಿಂದ ನಿಮ್ಗೆಲ್ಲರಿಗೆ ನಾನು ವಂದನೆ ತಿಳಿಸುವನಾಗಿದ್ದೇನೆ. ಪ್ರಿಯರಾದ ದೇವರ ಮಕ್ಕಳೇ, ಇವತ್ತಿನ ಒಂದು ದಿವಸದಲ್ಲಿ ನಾವು ದೇವರ ವಾಕ್ಯಗಳನ್ನು ಧ್ಯಾನ ಮಾಡ್ತಿರುವಾಗ ದೇವರ ವಾಕ್ಯಗಳನ್ನು ನೋಡ್ರಿ. ಲೂಕನ ಬರೆದ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಮೊಟ್ಟ ಮೊದಲನೇದಾಗಿ ಒಂದಾನೊಂದು ದಿವಸ ಜನರು ಒತ್ತಾಗಿ ಬಂದು ಆತನ ಮೇಲೆ ಬಿದ್ದುಕೊಂಡು ದೇವರ ವಾಕ್ಯಗಳನ್ನು ಕೇಳ್ತಿರಲು ಗೆನೆಜರೆತ್ ಕೆರೆಯ ಅಂಚಿನಲ್ಲಿ ನಿಂತಿದ್ದ ಆತನ ಕೆರೆಯ ದಡದಲ್ಲಿ ಎರಡು ದೋಣಿಗಳನ್ನು ಕಂಡರು. ಅಲ್ಲಿ ಬೆಸ್ತರು ದೋಣಿಗಳನ್ನು ಇವಾಗ ಕೂತ್ಕೊಂಡು ಅವರ ಬಲೆಗಳನ್ನು ತೊಳೆತಾ ಇದ್ದರು ಅಂತ ನೋಡುತ್ತೇವೆ. ಅಲ್ಲಿ ಪೇತ್ರನನ್ನು ದೋಣಿಯಲ್ಲಿ ಆತನು ಯೇಸು ಕ್ರಿಸ್ತನು ಕೂತ್ಕೊಂಡು ಸ್ವಲ್ಪ ದೋಣಿ ಒಳಗಡೆ ಒಯ್ದು ಆತನು ಸುವಾರ್ತೆಯನ್ನು ಸಾರಿದನ್ನು ನೋಡುತ್ತೇವೆ. ದೇವರ ಉಪದೇಶವನ್ನು ಮಾಡಿದನ್ನು ನೋಡುತ್ತೇವೆ. ಅವಾಗ ಉಪದೇಶ ಮುಗಿದಿನ ಮೇಲೆ ಆತನು ಆ ಒಂದು ಸ್ವಲ್ಪ ಒಳಗಡೆ ದಡದಿಂದ ಒಳಗಡೆ ಒಯ್ ಅಂತ ಹೇಳಿದಾಗ ಪೇತ್ರನು ಒಯ್ತಾನೆ. ಒಯ್ದಾಗ ಪೇತ್ರನಿಗೆ ಹೇಳ್ತಾನೆ, ನಿನ್ನ ಒಂದು ಬಲೆಯನ್ನು ಹಾಕು ಅಂತ ಹೇಳ್ತಾನೆ. ಆವಾಗ ಪೇತ್ರನು ಹೇಳ್ತಾನೆ, ಸ್ವಾಮಿ, ನಾವು ರಾತ್ರಿಯೆಲ್ಲ ಪ್ರಯಾಸಪಟ್ಟರು ಒಂದು ಮೀನು ಸಿಕ್ಕಿಲ್ಲ ಅಂತ ಹೇಳ್ತಾನೆ. ಆದರೆ ಯೇಸು ಹೇಳಿದಾಗ, ಯೇಸು ಕ್ರಿಸ್ತನು ಅಂತ ನಿನ್ನ ಬಲೆಯನ್ನು ಬೀಸು ಅಂತ ಹೇಳಿದ ಆತ ನಿನ್ನ ಮಾತಿನ ಮೇರೆಗೆ ನಾನು ಆ ಬಲೆಯನ್ನು ಬೀಸುತ್ತೇನೆ ಅಂತ ಹೇಳ್ತಾನೆ ಪ್ರಿಯರೇ. ಅವಾಗ ಅದ್ಭುತವಾಗಿ ಆ ಬಲೆಯಲ್ಲಿ ಮೀನುಗಳು ತುಂಬುತ್ತವೆ ಅಂತ ನೋಡುತ್ತವೆ. ದೇವರ ಮಕ್ಕಳೇ, ಇಲ್ಲಿ ನೋಡುವಂಥ ವಿಷಯವೇನೆಂದರೆ ಪೇತ್ರನು ರಾತ್ರಿಯೆಲ್ಲ ಪ್ರಯಾಸ ಪಡ್ತಾನೆ. ಯಾಕಂದರೆ ಆತನು ಬೆಸ್ತನು ಆಗಿದ್ದನ್ನು ನೋಡ್ತೇವೆ. ಆತನ ಕೆಲಸ ಆ ಒಂದು ಕೆರೆಯಲ್ಲಿ, ಆ ಸಮುದ್ರದಲ್ಲಿ ಮೀನು ಹಿಡಿಯೋದಾಗಿತ್ತು. ಆ ಎಲ್ಲಿ ಮೀನುಗಳು ಸಿಗುತ್ತವೆ, ಎಲ್ಲಿಲ್ಲ ಅಂತ ಆತನಿಗೆಲ್ಲ ಗೊತ್ತಿತ್ತು. ಯಾಕಂದ್ರೆ ಆತನಿಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂತ ನೋಡ್ತೇವೆ. ಆದರೂ ಸಹ ಆತನಿಗೆ ಒಂದು ಮೀನು ಸಿಕ್ಕಿಲ್ಲ. ಆದರೆ ಯೇಸು ಕ್ರಿಸ್ತನ ಮಾತಿನ ಮೇಲೆ ಆತನ ಬಲೆಯನ್ನು ಬೀಸಿದಾಗ ಅದ್ಭುತವಾಗಿ ಮೀನುಗಳು ದೊರಕಿದವು ಅಂತ ನೋಡ್ತೇವೆ. ಅದ್ಭುತವಾಗಿ ಬಲೆಯಲ್ಲೂ ಹರಿಯುತ್ತಾ ಇತ್ತು ಅಂತ ಅಲ್ಲಿ ನೋಡ್ತೇವೆ ಪ್ರಿಯರೇ. ಯಾಕಂದ್ರೆ ಬಲೆ ತುಂಬಾ ಮೀನುಗಳಿದ್ದವು. ಆತನು ನೋಡಿ ಅಲ್ಲಿ ಆತನು ಆಶ್ಚರ್ಯಗೊಳ್ಳುತ್ತಾನೆ. ಪ್ರಿಯರಾದ ದೇವರ ಮಕ್ಕಳು, ಇವತ್ತಿನ ಒಂದು ದಿವಸದಲ್ಲಿ ಪ್ರಿಯರಾದ ದೇವರ ಮಕ್ಕಳೇ, ನಮ್ಮ ಕುಟುಂಬ ನಮ್ಮ ಕುಟುಂಬದಲ್ಲಿ, ನಮ್ಮ ಕೆಲಸಗಳಲ್ಲಿ, ನಾವು ಮಾಡುತ್ತ ಪ್ರತಿಯೊಂದರಲ್ಲಿ ನಮಗೆ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ನಾವು ತುಂಬಾ ನಾಲೆಜ್ ಪರ್ಸನ್ ಆಗಿರ್ಬೋದು. ಆದರೆ ನಮ್ಮ ಒಂದು ಜ್ಞಾನದಿಂದ, ನಮ್ಮ ಒಂದು ಬಲದಿಂದ ಲೋಕದಲ್ಲಿ ನಾವು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಲೋಕದಲ್ಲಿ ನಾವು ಏನೂ ಮಾಡಕ್ಕೆ ಸಾಧ್ಯ ಇಲ್ಲ. ಆದರೆ ಆತನು ಯೇಸು ಕ್ರಿಸ್ತನು ಹೇಳಿದ ಮೇರೆಗೆ ಬಲೆಯನ್ನು ಬೀಸಿದಾಗ ಅದ್ಭುತವಾಗಿ ಮೀನುಗಳು ದೊರಕಿದವು ಅಂತ ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ನಾವು ಯೇಸು ಕ್ರಿಸ್ತನ ಒಂದು ಮಾತಿಗೆ ನಾವು ಈ ಲೋಕದಲ್ಲಿ ಮಾಡುವಂತಹ ಕೆಲಸಗಳೇ ಆಗಲಿ, ಏನೇ ಇರಲಿ, ಆತನ ಮಾತಿನ ಮೇರೆಗೆ ನಾವು ಮಾಡಿದಾಗ ಅದ್ಭುತವಾಗಿ ನಮಗೆ ಆ ಥರ ಮೀನುಗಳು ಅದ್ಭುತವಾಗಿ ಬಲೆ ಹರಿದಷ್ಟು ಮೀನುಗಳು ಸಿಕ್ಕಿದವು. ಅದೇ ಪ್ರಕಾರ ನಮಗೂ ಸಹ ಈ ಲೋಕದಲ್ಲಿ ಯೇಸು ಕ್ರಿಸ್ತನ ಮಾತಿನ ಮೇಲೆಗೆ ನಾವು ಕೆಲಸ ಮಾಡಿದಾಗ ಅದ್ಭುತವಾಗಿ ನಮಗೆ ದೊರಕಾಗಿದೆ ನೋಡ್ತೇವೆ.
ಹೌದು ಪ್ರಿಯರಾದ ದೇವರ ಮಕ್ಕಳೇ, ಅದೇ ಪ್ರಕಾರ ಯೇಸು ಕ್ರಿಸ್ತನು ಆತನ ಮಾತಿಗೆ ನಾವು ವಿರೋಧಾದರೆ, ಆತನ ಮಾತಿಗೆ ನಡೆಯುವುದಾದರೆ ಈ ಲೋಕದಲ್ಲಿ ನಮಗೆ ಎಲ್ಲವನ್ನು ದಹಿಸು ಒದಗಿಸುವನಾಗಿದ್ದಾನೆ ಅಂತ ನೋಡ್ತೇವೆ. ಆವಾಗ ಆ ಪೇತ್ರನು ಆತನ ಸನ್ನಿಧಾನ ಕೂತ್ಕೊಂಡು ಪಶ್ಚಾತ್ತಾಪಟ್ಟು ನಾನು ಪಾಪಿಗೆ ಇದನ್ನು ಒಪ್ಪಿಕೊಳ್ಳುತ್ತಾನೆ. ಆತನ ಮುಂದೆ ಆತನು ಅಂಗಲಾಚುತ್ತಾನೆ. ಆತನು ಅದ್ಭುತವಾಗಿ ಆತನು ಯಾರಿದ್ದಿರ್ಬೋದು ಈತನು ಅಂತ ಹೇಳ್ತಾನೆ ಪ್ರಿಯರೇ. ಹೌದು ಪ್ರಿಯರಾದ ದೇವರ ಮಕ್ಕಳು, ಯಾಕಂದ್ರೆ ಅದ್ಭುತ ಸ್ವರೂಪನಾದ ಯೇಸು ಕ್ರಿಸ್ತನು, ಯಾಕಂದ್ರೆ ಆತನಿಗೆ ಎಲ್ಲವೂ ಗೊತ್ತಿದೆ ಪ್ರಿಯರೇ. ಆತನು ಲೋಕವನ್ನು ಉಂಟು ಮಾಡಿದ ದೇವರಾಗಿದ್ದಾನೆ. ಪ್ರತಿಯೊಂದು ಸೃಷ್ಟಿಗೆ ಆತನ ಎದುರಾಗಿ ನಡೀತದೆ ನೋಡ್ತೇವೆ. ಯಾವ ಥರ ಮೀನುಗಳು ಸಿಕ್ಕಿದವು ಪ್ರಿಯರೇ. ಅಲ್ಲಿ ಆತನು ಅವತ್ತಿನ ಒಂದು ದಿವಸದಲ್ಲಿ ಆತನು ಯೇಸು ಕ್ರಿಸ್ತನ ಒಂದು ಸನ್ನಿಧಾನದಲ್ಲಿ ಬಂದು ನೋಡ್ತೇವೆ. ನಾನು ಪಾಪಿಗೆ ಒಪ್ಪಿಕೊಳ್ಳುತ್ತಾನೆ ಪ್ರಿಯರೇ. ಇವತ್ತಿನ ಒಂದು ದಿವಸದಲ್ಲಿ ಪ್ರಿಯರಾದ ದೇವರ ಮಕ್ಕಳೇ, ಲೋಕದಲ್ಲಿ ನೀವು ಈ ಲೌಕಿಕವಾದ ವಿಚಾರದಲ್ಲಿ, ಲೌಕಿಕವಾದ ಒಂದು ಸಡಗರದಲ್ಲಿ, ಲೌಕಿಕವಾದ ಜೀವನದಲ್ಲಿ ಜೀವಿಸುವುದಾದರೆ ನೀವು ಇವತ್ತಿನ ದಿನ ಪಶ್ಚಾತ್ತಾಪ ಪಟ್ಟರೆ ಆತನು ನಿಮ್ಮನ್ನು ಆತನು ರಕ್ಷಿಸುವನಾಗಿದ್ದಾನೆ, ನಿಮ್ಮನ್ನು ಆತನು ಕರೆಯುವನಾಗಿದ್ದಾನೆ ಅಂತ ನೋಡ್ತೇವೆ ಪ್ರಿಯರೇ. ಇವತ್ತಿನ ಒಂದು ದಿವಸದಲ್ಲಿ ದೇವರ ವಾಕ್ಯಗಳು ನೋಡುವಾಗ ಪೇತ್ರನು ತನ್ನನ್ನು ತಾನು ಯೇಸು ಕ್ರಿಸ್ತಗೆ ಒಪ್ಪಿಸುತ್ತಾನೆ. ಯಾಕಂದ್ರೆ ಅದ್ಭುತವಾಗಿ ಮೀನುಗಳು ಸಿಕ್ಕಿದವು, ಆತನಿಗೆ ಅನೇಕ ನಾಲೆಜ್ ಇತ್ತು, ಆದರೂ ಸಹ ಆತನು ವಿಸ್ಮಯವಾಗಿದ್ದನು. ಇವತ್ತಿನ ಒಂದು ದಿವಸದಲ್ಲಿ ನಿಮಗೆ ಅದ್ಭುತವಾಗಬೇಕು ನಿಮ್ಮ ಜೀವಿತದಲ್ಲಿ. ಇವತ್ತಿನ ದಿನ ಆತನು ನಿಮಗೆ ಅದ್ಭುತ ಮಾಡಬೇಕಾದ್ರೆ ನೀವು ಇವತ್ತಿನ ಒಂದು ದಿವಸದಲ್ಲಿ ಆತನ ಸನ್ನಿಧಿಯಲ್ಲಿ ಬರೋದಾದರೆ ದೇವರು ನಿಮಗೆ ಅದ್ಭುತವಾಗಿ ನಡೆಸುವನಾಗಿದ್ದಾನೆ ನೋಡ್ತೇವೆ. ವಾಕ್ಯಗಳು ದೇವರು ನಿಮಗೆ ಆಶೀರ್ವಾದ ಮಾಡಲಿ. ಆಮೇನ್. ದೇವರಿಗೆ ಸ್ತೋತ್ರ.